ಎಲ್ರಿಗೂ ನಮಸ್ಕಾರ. ಇವತ್ತು ಒಂದು ಮಾವಿನಕಾಯ್ದು ಹೊಸ ರೀತಿಯಲ್ಲಿ ನಾನು ರೈಸ್ ಮಾಡೋದು ನಿಮಗೆ ತೋರಿಸ್ಕೊಡ್ತೀನಿ. ಫಸ್ಟು ನಾನು ರೈಸ್ ಮಾಡ್ಕೊತಾ ಇದ್ದೀನಿ. ಇದು ಬಗ್ಸ್ಕೋಬೇಕು ರೈಸು, ತುಂಬಾ ಚೆನ್ನಾಗಿರುತ್ತೆ. ನಾಷ್ಟಕ್ಕೂ ತಿನ್ಬೋದು, ನೀವು ಊಟಕ್ಕೂ ತಿನ್ಬೋದು. ಇದಕ್ಕೆ ಏನೇನು ರೈಸ್ಗೆ ಏನೇನು ಸಾಮಗ್ರಿಗಳು ಬೇಕು ಅಂತ ತೋರಿಸ್ಕೊಡ್ತೀನಿ ನಾನು. ಮೇಯ್ನು ಮಾವಿನಕಾಯಿ ಬೇಕಿದು, ಒಂದು ತೋತಪ್ರಿ ಮಾವಿನಕಾಯಿ ತೊಗೊಂಡಿದ್ದೀನಿ, ಒಂದು ಫುಲ್ ಹಾಕ್ಬೇಕು ಇದನ್ನು. ಮತ್ತು ಇದು ಚಿಲ್ಲಿ ಪೌಡ್ರು, ಚಿಲ್ಲಿ ಪೌಡ್ರ್ ಬೇಕಾಗುತ್ತೆ ಜಾಸ್ತಿನೇ, ಒಂದು ಎರಡರಿಂದ ಮೂರು ಸ್ಪೂನು ಚಿಲ್ಲಿ ಪೌಡ್ರ್ ಬೇಕಾಗುತ್ತೆ ಒಗ್ಗರಣೆಗೆ. ನೋಡಿ, ಕಾಜು ಹಾಕ್ತೀನಿ, ಕರಿಬೇವಿನ ಸೊಪ್ಪು ಫ್ರೆಶ್ ಇಲ್ಲ, ಇದು ಒಣಗಿರೋದೇ ಹಾಕೋಣ, ಏನು ತೊಂದರೆ ಇಲ್ಲ. ನೋಡಿ, ಸಾಸಿವೆ ಮತ್ತು ಕಡಲೆ ಬೇ ಸಾರಿ ಕಡಲೆ ಬೀಜ ಇಷ್ಟು ಒಗ್ಗರಣೆಗಿದು. ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ ನಾನು, ಎಣ್ಣೆ ಹಾಕ್ಕೊಳ್ಳೋಣ. ಎಣ್ಣೆ ಏನಿಲ್ಲ ಅಂದರೆ ಒಂದು ಮೂರರಿಂದ ನಾಲ್ಕು ಟೇಬಲ್ ಸ್ಪೂನು ಎಣ್ಣೆ ಬೇಕಾಗುತ್ತೆ, ಇಷ್ಟು ಎಣ್ಣೆ ಬೇಕು. ಎಣ್ಣೆ ಕಾಯಿಲಿ ಇದು. ಈ ಮಾವಿನಕಾಯಿನ ಚೆನ್ನಾಗಿ ತೊಳೆದ್ಬಿಟ್ಟು ಸಿಪ್ಪೆ ಸಮೇತನೇ ನಾನು ತುರಿಬೇಕು, ಇದರಲ್ಲಿ ತುರಿದಿಟ್ಕೊತೀನಿ. ಎಣ್ಣೆ ಕಾದಿದೆ, ಇಷ್ಟನ್ನು ಇದರಲ್ಲೇ ಒಟ್ಟಿಗೆ ಹಾಕ್ಕೋಬೇಕು, ಏನು ತೊಂದರೆ ಇಲ್ಲ. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಎಲ್ಲ. ಬಹಳ ಅಂದರೆ ಭಾಳ ಚೆನ್ನಾಗಿರುತ್ತೆ ಈ ರೈಸ್. ಒನ್ ಟೈಮ್ ಮಾಡ್ಕೊಂಡು ಟ್ರೈ ಮಾಡಿ ನೋಡಿ, ತುಂಬ ಟೇಸ್ಟಿಯಾಗಿರುತ್ತೆ. ಅಂದರೆ ಗ್ರೀನ್ ಚಿಲ್ಲಿ ಹಾಕೋದು ಬೇಡ ಇದಕ್ಕೆ. ಇವಾಗ ಇದೆಲ್ಲ ಹುರ್ಕೊಂಡಿದ್ದೀನಿ. ಇವಾಗ ತೆಂಗಿನಕಾಯಿ ತುರಿ ಹಾಕೋಣ. ಹಸಿ ತೆಂಗಿನಕಾಯಿ ತುರಿ ಮೂರರಿಂದ ಒಂದು ಅರ್ಧ ಹೊಳಕೆ ತೊಗೊಂಡಿದ್ದೀನಿ. ಇದನ್ನು ಎಣ್ಣೆಯಲ್ಲಿ ಹಾಕ್ಕೋಬೇಕು. ಸ್ವಲ್ಪ ಎಣ್ಣೆಲಿ ಹುರಿದ್ರೆ ತೆಂಗಿನಕಾಯಿ ತುರಿ ಬಹಳ ಚೆನ್ನಾಗಿರುತ್ತೆ. ನೀವು ಒಣಗಿರೋದಿದ್ರೂ ಹಾಕ್ಕೋಬೋದು, ಹಸಿದಿಲ್ಲ ಅಂದರೆ. ಭಾಳ ಹುರಿಯೋದು ಬೇಡ, ಸ್ವಲ್ಪ ಹುರ್ಕೊಂಡ್ರೆ ಸಾಕಿದು. ಇವಾಗ ಸ್ವಲ್ಪ ಹುರ್ಕೊಂಡಿದ್ದೀನಿ, ಅದು ನೊರೆ ನೊರೆ ಹಂಗೆ ಬರ್ತಾ ಇರುತ್ತೆ ಹಾಕಿದ ತಕ್ಷಣವೇ. ನೋಡಿ, ಒಂದು ಟೇಬಲ್ ಸ್ಪೂನು ಏನಿಲ್ಲ ಅಂದರೆ ಒಂದು ಅರ್ಧ ಕೆ ಜಿ ಅಕ್ಕಿ ಅನ್ನಕ್ಕಿದು ನಾನು ಮಾಡಿರೋದು ಎರಡು ಟೇಬಲ್ ಸ್ಪೂನು. ಯಾಕಂದರೆ ನಮಗೆ ಸ್ವಲ್ಪ ಖಾರ ಬೇಕಿದು ಮಾವಿನಕಾಯಿ ಎಲ್ಲ, ಎರಡೂವರೆ ಸ್ಪೂನ್ ಹಾಕಿರೋಣ, ನೋಡೋಣ. ಕಮ್ಮಿ ಆದರೆ ಮತ್ತೆ ಆ್ಯಡ್ ಮಾಡ್ಕೊತೀನಿ ನಾನು. ಸಾಲ್ಟ್ ಹಾಕ್ಕೊಳೋಣ ರುಚಿಗೆ ತಕ್ಕಷ್ಟು. ಇದು ತೆಂಗಿನಕಾಯಿ ಜೊತೆಲೇ ಚೆಂದಾಗಿ ಹುರ್ಕೋಬೇಕು. ಕಡಿಮೆ ಉರಿ ಇಟ್ಕೊಳ್ಳಿ, ಇಲ್ಲಾಂದರೆ ಸೀದೋಗ್ಬಿಡುತ್ತೆ ಖಾರದ ಪುಡಿ. ಈ ಥರ ಚೆನ್ನಾಗಿ ಹುರ್ಕೊಳ್ಳಿ. ಆಹಾ, ಎಷ್ಟು ಕಲರ್ಫುಲ್ಲಾಗಿ ಕಾಣ್ತಾ ಇದೆ, ವಾವ್. ಈ ಥರ ಹುರ್ಕೋಬೇಕು.
ಬಹಳ ಅಂದರೆ ಭಾಳ ರುಚಿಕರವಾಗಿರುತ್ತೆ ಇದು ಮಾತ್ರ ರೈಸ್. ಇವಾಗ ಒಂದು ಬಟ್ಲು ನೋಡು, ಒಂದು ಮುಕ್ಕಾಲು ಬಟ್ಲಷ್ಟು ಆಗಿದೆ. ಒಂದು ಮಾವಿನಕಾಯಿ ಫುಲ್, ಒಂದು ತೋತಾಪುರಿ ಮಾವಿನಕಾಯಿ. ಏನಿಲ್ಲ ಅಂದರೆ ಒಂದು ಕಾಲು ಕೆ ಜಿ ಮೇಲಿದೆ ಅದು ಮಾವಿನಕಾಯಿ. ಅದು ವಾಟೆನೂ ಹೋಗಿರುತ್ತಲ್ಲ ತುರಿದ ಮೇಲೆ. ಇವಾಗ ಕ್ಲೀನಾಗೆ ಮಿಕ್ಸ್ ಮಾಡ್ಕೊಳ್ಳಿ. ಇದನ್ನು ಹಾಕ್ಬಿಟ್ಟು ಮಾವಿನಕಾಯಿ ಹಾಕ್ಬಿಟ್ಟು ಬಹಳ ಹೊತ್ತೇನು ಬಿಸಿ ಮಾಡೋದು ಬೇಕಿಲ್ಲ. ಚೆಂದ ಮಿಕ್ಸ್ ಮಾಡಿಬಿಟ್ಟು ಗ್ಯಾಸ್ ಆಫ್ ಮಾಡಿಬಿಟ್ರೆ ಆಗೋಯ್ತು ಅಷ್ಟೇ. ಅದು ಸ್ವಲ್ಪ ಹಂಗೆ ಇರಬೇಕು ಅದ್ರದ್ದು ಮಾವಿನಕಾಯಿ ವಾಸನೆ. ಜಾಸ್ತಿ ಬಿಸಿ ಮಾಡಿಬಿಟ್ರೆ ಆ ಮಾವಿನಕಾಯ್ದು ವಾಸನೆನೇ ಇರಲ್ಲ, ಅದು ಅದ್ರದ್ದು ಪರಿಮಳನೇ ಇರುತ್ತಲ್ವ ಮಾವಿನಕಾಯ್ದು. ಇವಾಗಿದು ರೆಡಿಯಾಗಿದೆ ನೋಡಿ. ಸ್ವಲ್ಪ ಅದು ಒಂದು ಸ್ವಲ್ಪ ಹಿಂಗೆ ಉರಿತಾ ಇದ್ದರೆ ಆ ಮಾವಿನಕಾಯಿ ತುರಿದಿರೋದೆಲ್ಲ ಹಂಗೆ ಸ್ವಲ್ಪ ಮೆತ್ತಗಾಗ್ಬಿಡುತ್ತಾ. ಬೇಗ ಗ್ಯಾಸ್ ಆಫ್ ಮಾಡಿಬಿಡು. ಇದಾಗಿದೆ, ನಾನು ಗ್ಯಾಸ್ ಆಫ್ ಮಾಡಿದ್ದೀನಿ. ಇವಾಗ ಇದು ರೈಸ್ ಮಿಕ್ಸ್ ಮಾಡ್ಕೋಬೇಕು. ಇವಾಗ ನಾನು ಅರ್ಧ ರೈಸ್ ಕಲಿಸ್ಕೊಂಡಿದ್ದೀನಿ. ಸ್ವಲ್ಪ ಗೊಜ್ಜುನು ತೆಗೆದ್ಬಿಟ್ಟೆ ನಾನು. ಏನಿಲ್ಲ ಅಂದರೆ ಅರ್ಧ ಕೆ ಜಿ ಅಕ್ಕಿ ಅನ್ನಕ್ಕೆ ಅದು ಮಾಡಿದ್ದು ನಾನು. ಇವಾಗ ಒಂದು ಒಬ್ಬರು ತಿನ್ನೋವಷ್ಟು ಗೊಜ್ಜು, ಮತ್ತು ಆಮ್ ನೀವು ಅಷ್ಟೇ ಬೇಕು ಎಷ್ಟು ಬೇಕೋ ಅಷ್ಟು ಕಲಿಸ್ಕೋಬೋದು. ಮತ್ತು ಆಮೇಲೆ ಕಲಿಸ್ಕೊಂಡು ತಿನ್ಬೋದು, ಏನು ತೊಂದರೆ ಇಲ್ಲ. ಚೆಂದ ಮಿಕ್ಸ್ ಮಾಡಬೇಕಿದು ರೈಸ್ನ. ಚೆನ್ನಾಗಿ ಇವಾಗ ಮಿಕ್ಸ್ ಆಗಿದೆ. ಉಪ್ಪು ಒಂದು ನೋಡ್ಕೋಬೇಕಷ್ಟೇ ನೀವು ಮಿಕ್ಸ್ ಆದಮೇಲೆ. ಉಪ್ಪು ಕಮ್ಮಿ ಆದರೆ ಸಾಲ್ಟ್ ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೋಬೋದು. ನಾನು ಇವಾಗ ಇದನ್ನು ಸರ್ವ್ ಮಾಡ್ತೀನಿ ನೋಡಿ. ಎಸ್, ಕಲರ್ಫುಲ್, ವಾವ್, ಎಷ್ಟು ಕಲರ್ಫುಲ್ಲಾಗಿದೆ ನೋಡಿದ್ರ ರೈಸು ಸೂಪರಾಗಿ ಬಂದಿದೆ. ಇದೇ ಥರ ನೀವು ಮಾಡ್ಕೊಳ್ಳಿ, ತಿಂದು ನೋಡಿ. ನಮ್ಮ ಚಾನಲ್ ನೋಡಿರಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ಸ್ ಮಾಡಿ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಪ್ಲೀಸ್. ಇದನ್ನು ವಿಡಿಯೋ ನೋಡಿ, ಫುಲ್ ವಿಡಿಯೋ ನೋಡಿಬಿಟ್ಟು ನಮಗೆ ಲೈಕ್ ಹಾಕಿ ಪ್ಲೀಸ್. ಸಕ್ಕತ್ತಾಗಿ ಬಂದಿದೆ ಈ ರೈಸು, ಮಾಡಿ ನೀವು ತಿನ್ನಲೇಬೇಕು. Thank you ಎಲ್ರಿಗೂ. ಚೆನ್ನಾಗಿರ್ರಿ, ಎಲ್ಲರೂ ಚೆನ್ನಾಗಿರ್ರಿ. ಸಕ್ಕತ್ತಾಗಿದೆ ಮಾತ್ರ ರೈಸ್ ಸೂಪರಾಗಿ ನನಗೆ ನನಗೆ ಇಷ್ಟ ಆಗಿದೆ. ಒನ್ ಟೈಮ್ ಮಾಡಿ ಈ ಥರ ನಾವು ಖಾರದ ಪುಡಿ ಹಾಕಿ ಸಕ್ಕತ್ತಾಗಿ ಬರುತ್ತೆ.